ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
Tuition ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ಕಾರಟಗಿ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಶಾಂತಿ ಸಭೆಯು ನಡೆಸಲಾಯಿತು. ಈ ಶಾಂತಿ ಸಭೆಯಲ್ಲಿ PI ಪ್ರದೀಪ್ ಬೀಸೆ ಮತ್ತು ಪಿಎಸ್ಐ ಕಾಮಣ್ಣ ಹಾಗೂ ಪಿಎಸ್ಐ ಚಂದ್ರಶೇಖರ್ ಹಿರೇಮಠ ಮತ್ತು ಮಹಿಳಾ ಪಿಎಸ್ಐ ಶ್ರೀಮತಿ ಲಕ್ಷ್ಮೀ ರವರ ನೇತೃತ್ವದಲ್ಲಿ ಜರುಗಿತು. ಹೋಳಿ ಹಬ್ಬವನ್ನು ಹಾಗೂ ರಂಜಾನ್ ಹಬ್ಬವನ್ನು ಚುನಾವಣಾ ನೀತಿ ಸಂಹಿತೆ ಜಾರಿ ಇರುವುದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಆಚರಿಸಬೇಕು ಎಂದು PI ಪ್ರದೀಪ್ ಬೀಸೆ ಹೇಳಿದರು. ಹಬ್ಬದ ನೆಪದಲ್ಲಿ ಇಸ್ಪೇಟ್, ಮಟ್ಕಾದಂತಹ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಡೆಸಬಾರದು. ಹೋಳಿ ಹಬ್ಬ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಆಚರಿಸಬೇಕೇ ಹೊರತು ಅದು ದ್ವೇಷಕ್ಕೆ ಕಾರಣವಾಗಬಾರದು. ಕಾರಟಗಿ ತಾಲೂಕಿನಲ್ಲಿ ಎಲ್ಲ ಸಮುದಾಯದವರು ಸೇರಿ ಅನೇಕ ಹಬ್ಬಗಳನ್ನು ಆಚರಿಸುತ್ತಾ ಬಂದಿದ್ದಾರೆ. ಪಟ್ಟಣದಲ್ಲಿ ಹಿಂದೂ ಮುಸ್ಲಿಮರು ಸಹೋದರರಂತೆ ಸೌಹಾರ್ದತೆಯುತವಾಗಿ ಇದ್ದಾರೆ. ಆದರೆ ಹಬ್ಬಗಳ ನೆಪದಲ್ಲಿ ಕೆಲವು ಕಿಡಿಗೇಡಿಗಳು ಕಾನೂನಿನ ಚೌಕಟ್ಟನ್ನು ಮೀರಬಾರದೆಂದರು. ನಮ್ಮ ದೇಶ ಶಾಂತಿಯುತವಾದ ದೇಶ. ಅನೇಕ ಮಹನೀಯರು ಹುಟ್ಟಿ ಸ್ವಾತಂತ್ರ್ಯ ತಂದುಕೊಟ್ಟಂತಹ ನಮ್ಮ ದೇಶ. ಆ ಮಹನೀಯರ ಮಾರ್ಗದಲ್ಲಿ ಅವರ ಆದರ್ಶಗಳನ್ನು ಪಾಲಿಸಬೇಕು. ಒಂದು ವೇಳೆ ಕಿಡಿಗೇಡಿಗಳಿಂದ ಶಾಂತಿ ವ್ಯವಸ್ಥೆಗೆ ಭಂಗ ತಂದಲ್ಲಿ ನೀವೇ ಸುಧಾರಿಸಿ ಹೇಳಿ, ನಿಮ್ಮ ಕೈ ಮೀರಿದ ನಂತರ ನಮ್ಮ ಪೊಲೀಸರಿಗೆ ತಿಳಿಸಿ, ನಾವು ಕಾನೂನಿನ ಕ್ರಮ ತೆಗೆದುಕೊಳ್ಳುತ್ತೇವೆ. ರಂಜಾನ್ ಮತ್ತು ಹೋಳಿ ಹಬ್ಬವನ್ನು ಸಂತೋಷಕರವಾಗಿ ಸಂಭ್ರಮದಿಂದ ಆಚರಿಸಿರಿ. ಈ ವರ್ಷ ಮಳೆ ಬೆಳೆ ಸಕಾಲಕ್ಕೆ ಆಗಿಲ್ಲವಾದುದರಿಂದ ರೈತರಲ್ಲಿ ಉತ್ಸಾಹ ಕಡಿಮೆಯಾಗಿದೆ. ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು. ಕಾಲದ ಮುಂದೆ ನಾವೆಲ್ಲರೂ ಶೂನ್ಯ. ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆಯಿಂದ ಸಾವು ನೋವುಗಳು ಸಂಭವಿಸುತ್ತವೆ. ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸುವಂತೆ ತಿಳಿಸಿದರು. ನಮ್ಮ ಪೊಲೀಸ್ ಇಲಾಖೆಯವರು ಆದರೂ ಸಹಿತವಾಗಿ ಅವರಿಗೆ ಫೈನ್ ಹಾಕಿದ್ದೇವೆ ಮತ್ತು ಮಟ್ಕಾ ಇಸ್ಪೇಟ್ ಆಟದಿಂದ ಕುಟುಂಬಗಳು ನಾಶವಾಗಿವೆ. ಇಂತಹ ಅನೈತಿಕ ಚಟುವಟಿಕೆಗಳಿಂದ ದೂರ ಇರಿ ಎಂದು ಜಾಗೃತಿ ಮೂಡಿಸಿದರು.
ನಾವೇನು ವಿಷಯಗಳನ್ನು ಇರಲ್ಲ. ಆ ವಿಷಯ ಕೂಡ ಮತ್ತೆ ನಾನು ಪುನರಾವರ್ತನೆ ಮಾಡ್ತೀನಿ ಅಷ್ಟೇ, ಬಟ್ ಬೇರೆ ವಿಷಯನಿಲ್ಲ. ನಿಮಗೂ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಇವರು ಪೊಲೀಸ್ನವರು ಪ್ರತಿ ವರ್ಷ ಈ ಥರ ಪ್ರತಿ ಹಬ್ಬ ಆಗಲಿ ಅಥವಾ ಮುಂಜಾಗ್ರತವಾಗಿ ಈ ಥರ ಸಭೆ ಹಮ್ಕೋತಾರೆ. ಯಾಕೆ ಹಮ್ಕೋತಾರೆ ಅಂತ ನಿಮಗೆ ಗೊತ್ತೇ ಇರ್ತದೆ. ಮತ್ತು ನಾವು ಅದರಲ್ಲಿ ಅತಿಶಯೋಕ್ತಿ ನಾವು ಹೇಳೋದು ಬೇಡ. ಬಟ್ ಆ ಥರ ಗಲಭೆ ಆಗೋದಕ್ಕೆ ಕಾರಣಗಳು ಏನಂತ ಅನ್ನೋದು ನೀವು ಮನಗಂಡು ಆ ಸಮಾಜದಲ್ಲಿ ಯಾರು ಇರ್ತಾರಲ್ಲ ಕಿಡಿಗೇಡಿಗಳನ್ನ, ಅಂಥ ಕಿಡಿಗೇಡಿಗಳನ್ನು ನೀವು ನಮ್ಮ ಗಮನಕ್ಕೂ ತೊಗೊಂಬರ್ರಿ. ನೀವು ಹೇಳುವಷ್ಟು ಸಾಧ್ಯತೆ ಇದೆ, ನೀವು ಅದಕ್ಕೆ ಅವರಿಗೆ ತಿದ್ದಿ ಬುದ್ಧಿ ಹೇಳುವಂಥ ಕೆಲಸ ಮಾಡಿ. ಮತ್ತು ಅಷ್ಟು ಮೀರಿ ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಮುಂದೆ ನಮ್ಮ ಏನಿದೆ ಕ್ರಮ, ನಾವು ಕಾನೂನು ಕ್ರಮನೇ ಇರ್ತೈತಿ ನಮ್ಮದು, ಅದಕ್ಕೆ ನಾವು ಮಾಡ್ತೀವಿ ರೀ. ಅವರು ಆ ಥರ ಒಂದು ಒಂದು ಕಾನೂನು ಬಿಟ್ಟು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗ ತರುವಂಥ, ಅಶಾಂತಿ ಮೂಡಿಸುವಂಥ, ಸಮಾಜದ ಅಶಾಂತಿ ಮೂಡಿಸುವಂಥ ವ್ಯಕ್ತಿಗಳಿದ್ದರೆ ಅವ್ರ ಮೇಲೆ ನಾವು ಕಟ್ಟುನಿಟ್ಟಿನ ಕ್ರಮವನ್ನು, ಕಾನೂನು ಕ್ರಮವನ್ನು ನಾವು ವಹಿಸ್ಕೋತೀವಿ. ಬಟ್ ನನ್ನ ವಿಚಾರದಲ್ಲಿ ಆ ಥರ ಯಾವುದೇ ಬೆಳವಣಿಗೆ ನಮ್ಮ ಕಾರಟಗಿ ಲಿಮಿಟ್ಸಲ್ಲಿ, ನಮ್ಮ ಕಾರಟಗಿಯಲ್ಲಿ ಹಂಗೆ ಜರುಗಲ್ಲ ಅಂತ ನಾನು ಕೇಳಿದ್ದೀನಿ. ಹಂಗೆ ಜರುಗಬಾರ್ದು ಅಂತ ನಾವು ಅನ್ಕೋತೀವಿ. ಹಂಗೆ ಅಚಾನಕ್ ಹಂಗೆ ಆಗ್ತಿರ್ತವೆ, ಅಂಥವೆಲ್ಲ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಇದು ಮತ್ತೊಂದು ಏನೋ ಕೇಳ್ಬೇಕಂದ್ರೆ, ಹಬ್ಬ ಈಗ ಬಣ್ಣದ ಹಬ್ಬ ಯಾವ ದಿನ ಮಾಡ್ತೀರಿ?
ಬುಧವಾರ.
ಹಾಂ, ಯಾವ ತಾರೀಕಿಗೆ ಮಾಡ್ತೀರಿ? ಯಾವ ದಿನ ಮಾಡ್ತೀರಿ?
ಬುಧವಾರ.
ಹಾಂ,
ಬುಧವಾರ ಅಲ್ಲ ಸರ್, ಬಣ್ಣದ ಹಬ್ಬ.
ಬುಧವಾರ.
ಹೌದು.
ಬುಧವಾರ ಹಬ್ಬ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ರಂಜಾನ್ ಹಬ್ಬ ಬುಧವಾರ ಆಗ್ಬೋದು ಅಥವಾ ಗುರುವಾರ ಆಗ್ಬೋದು. ಹೆಚ್ಚು ಕಡಿಮೆ ಒಟ್ಟೊಟ್ಟಿಗೆ ಬರ್ಬೋದು ಅಥವಾ ಬರ್ಲಿಕ್ಕೂ ಇಲ್ಲ.
ಬುಧವಾರ ಸರ್.
ಬುಧವಾರ, ಹಾಂ, ಬುಧವಾರ ಅಂತೂ ಪಕ್ಕ. ಬಟ್ ರಂಜಾನ್ ಹಬ್ಬ ಬರೋದು ಹೆಚ್ಚು ಕಡಿಮೆ ಬುಧವಾರ ಆಗ್ಬೋದು ಅಥವಾ ಗುರುವಾರ ಆಗ್ಬೋದು.
ಒಂದೆರಡು ಒಟ್ಟಿಗೆ ಬಂದ್ರೆ ಅವ್ರಿಗೆ ಏನಾದರೂ ಒಂದು ಸಮಯ, ಒಂದು ಗಂಟೆ, ಒಂದು ಎಷ್ಟಾದ್ರೂ ಅವ್ರನ್ನ ಮುಂಚೆ ಮಾಡಿದ್ಮೇಲೆ.
ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ PSI Kamanna ಅವರಿಗೂ ಮತ್ತು ಹಿರೇಮಠ ಅವರಿಗೂ ಮತ್ತು ಲಕ್ಷ್ಮೀ ಮೇಡಮ್ ಅವರಿಗೂ ತುಂಬ ಧನ್ಯವಾದಗಳು. ಮತ್ತು ತಾವು ಎಲ್ಲ ಇಲ್ಲಿ ಕಾರಟಗಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ಕಿರಿಯರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಈಗ ನಾವು ಹಮ್ಮಿಕೊಂಡಿರುವುದು ಈ ಹೋಳಿ ಹಾಗೂ ರಂಜಾನ್ ಹಬ್ಬ ಸಲುವಾಗಿ ಶಾಂತಿ ಸಭೆಯ ಅನ್ವಯ ನಿಮ್ಗೆ ನಾವು ಕರೆಸ್ಕೊಂಡಿದ್ದೀವಿ. ಅದಕ್ಕೆ ನೀವೆಲ್ಲ ಈ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿದ್ದೀರಿ. ಇಲ್ಲೆಲ್ಲ ಹಿರಿಯರು ಕೂಡ ಮಾತಾಡಿದ್ದೀರಿ ಮತ್ತು ಕಿರಿಯರು ಕೂಡ ಮಾತಾಡಿದ್ದೀರಿ. ಮತ್ತು ಇಲ್ಲಿ ನಮ್ಮೆಲ್ಲ ಪತ್ರಿಕಾ ಮಿತ್ರರು ಇದ್ದಾರೆ, ಅವರು ಕೂಡ ಇಲ್ಲೆಲ್ಲ ಆಗಮಿಸಿದ್ದೀರಿ. ಈ ಒಂದು ಶಾಂತಿ ಸಭೆಗೆ ತಾವೆಲ್ಲ ನಾವು ಕರೆ ಕಟ್ ನಾವು ನಮ್ಮ ಕರೆಗೆ ನೀವು ತಾವೆಲ್ಲ ಹೋಗೊಟ್ಟು ಬಂದಿದ್ದೀರಿ. ನಿಮಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ ಇನ್ನೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ನಾವು ಈ ಠಾಣೆಗೆ ಹೊಸದಾಗಿ ಬಂದಿದ್ದೀವಿ. ನಾವು ವರ್ಷ 2 ವರ್ಷ ಇರ್ತೀವಿ, ಹೋಗ್ತೀವಿ. ನೀವು ಕಂಟಿನ್ಯೂ ಪರ್ಮನೆಂಟ್ಲಿ ಇರೋರು ನೀವು. ಇಲ್ಲಿ ಈ ಗ್ರಾಮದ ಮತ್ತು ಎಲ್ಲ ಹಬ್ಬಗಳಲ್ಲಿ ಪ್ರತಿಯೊಂದು ಸಮಾಜದವರಾಗಲಿ, ಪ್ರತಿಯೊಂದು ಸಮುದಾಯವರಾಗಲಿ, ಎಲ್ಲರೂ ಖುಷಿಯಿಂದ ಪಾಲ್ಗೊಳ್ತೀರಿ ಮತ್ತು ಖುಷಿಯಿಂದ ಹಬ್ಬವನ್ನು ಆಚರಿಸ್ತೀರಿ. ನೀವು ಆಚರಿಸ್ತೀರಿ ಮತ್ತು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು, ವೃದ್ಧರು ಎಲ್ಲರೂ ಆಚರಿಸ್ತೀರಿ. ಈ ಆಚರಿಸುವ ವಿಚಾರದಲ್ಲಿ ಎಲ್ಲರೇ ಅಲ್ಲಿ ಒಂದು ಕಡೆ ಗಲಭೆ ಆಯಿತು ಅಂದರೆ ಅದು ಒಂದು ಕಾರಟಗಿಗೆ ಕಪ್ಪು ಚುಕ್ಕೆ ಉಳಿತೈತಿ. ಇಲ್ಲಿವರೆಗೆ ಯಾವುದೋ ಒಂದು ಕಪ್ಪು ಚುಕ್ಕೆ ಅಂತೂ ಆಗಿಲ್ಲ, ಇನ್ನು ಮುಂದೆ ಕೂಡ ಆಗೋದು ಬೇಡ. ಅದಕ್ಕೆ ನಾವು ಅಲ್ಲೆಲ್ಲೆಲ್ಲ ಕೇಳ್ತಿರ್ತೀವಿ, ಪೇಪರಲ್ಲಿ ಓದ್ತಿರ್ತೀವಿ, ಟಿವಿಯಲ್ಲಿ ನೋಡ್ತಿರ್ತೀವಿ. ಆ ಥರ ಏನೋ ಕೋಮು ಗಲಭೆ ಆಗಲಿ ಅಥವಾ ಅಶಾಂತಿ ಮೂಡಿಸುವ ಒಂದು ವಾತಾವರಣ ಆಗಲಿ ನಾವು ಕೇಳ್ತೀವಿ ಮತ್ತು ಪೇಪರ್ದಲ್ಲಿ ಓದ್ತೀವಿ. ಅಂಥವು ಘಟನೆಗಳು ನಮ್ಮಲ್ಲೇ ಆಗಲಿ ಅಥವಾ ಎಲ್ಲೇ ಆಗಲಿ ಆಗಲೂಬಾರ್ದಂತ ನಾವು ನಾವು ನಿಮ್ಮ ನಮ್ಮ ನಿಮ್ಮ ಆಶಯ ಯಾವಾಗಲೂ ಇರ್ತೈತೆ ಅದು. ಅದಕ್ಕೆ ಆ ನಿಟ್ಟಿನಲ್ಲಿ ಕೂಡ ನೀವು ಈಗ ಪ್ರತಿಯೊಂದು ಏನು ಹಿಂದೂ ಸಮಾಜದ, ಹಿಂದೂ ಧರ್ಮದಾಗಲಿ ಅಥವಾ ಮುಸ್ಲಿಂ ಧರ್ಮದಾಗಲಿ ಇಂದ ಆಚರಿಸ್ರಿ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೂ ಕೂಡ, ವೃದ್ಧರಿಗೂ ಕೂಡ, ಪ್ರತಿಯೊಂದು ವಯೋಮಾನದವರಿಗೂ ಕೂಡ ಎಲ್ಲರೂ ಹಬ್ಬಗಳನ್ನು ಖುಷಿಯಿಂದ ಆಚರಿಸಲಿ. ನಾವೇನಾದರೂ ಕೂಡ ಈ ಸರಿ ಬೆಳೆ ಒಂದು ಆಗಿಲ್ಲ, ಈ ಎರಡನೇ ಬೆಳೆ ಆಗಿಲ್ಲ, ಸ್ವಲ್ಪ ಮಳೆ ಕಡಿಮೆ ಇದೆ. ಹೀಗಾಗಿ ಯಾರಿಗೂ ಕೂಡ ಗದ್ದೆಗಳಿಗೆ ನೀರಿಲ್ಲ, ಎರಡನೇ ಬೆಳೆ ಇಲ್ಲ. ಎಲ್ಲ ಸ್ವಲ್ಪ ನಮ್ಮ ರೈತಾಪಿ ವರ್ಗದಲ್ಲಿ ಎಲ್ಲರೂ ಆಗಲಿ ಸ್ವಲ್ಪ ಅಸಹಾಯಕರಾಗಿಬಿಟ್ಟಿದ್ದೀವಿ ನಾವು. ಯಾಕೆ ಕಾಲಕ್ಕೆ ತಕ್ಕಂತೆ ನಾವು ಹೋಗೇಬೇಕು. ಕಾಲನ ಮುಂದೆ ನಾವೆಲ್ಲರೂ ಶೂನ್ಯ. ಅದಕ್ಕೆ ನಾವು ಹೋಗಲೇಬೇಕು. ಅದಕ್ಕೆ ಏನದ ಈ ವಿಚಾರದಾಗ ಹಳ್ಳಿಗಳಲ್ಲಿ ಅಥವಾ ನಮ್ಮ ಕಾರಟಗಿಯಲ್ಲಿ ಆಗಲಿ ಅಥವಾ ಸುತ್ತಮುತ್ತ ಹಳ್ಳಿಗಳಲ್ಲಾಗಲಿ ಯಾವುದೇ ರೀತಿಯಿಂದ ಗಲಭೆ ಆಗದೆ ಶಾಂತಿಯುತವಾಗಿ ಈ ಎರಡು ಹಬ್ಬಗಳನ್ನು ಎಲ್ಲ ಸಮಾಜ, ಎಲ್ಲ ಧರ್ಮದವರು ಕೂಡ ಶಾಂತಿಯುತವಾಗಿ ಆಚರಿಸ್ಬೇಕಂತ ನಾನು ಕೇಳ್ಕೊತೀನಿ. ಮತ್ತು ಇಲ್ಲಿಯವರೆಗೆ ನಮ್ಮ ಜಮದಗ್ನಿ ಮಾತಾಡಿದ್ದಾರೆ, ಹಿರಿಯರು ಮಾತಾಡಿದ್ದಾರೆ, ಅವ್ರು ಮಾತಾಡಿದ್ದಾರೆ, ಅವರೆಲ್ಲ ಹೆಸರು ಗೊತ್ತಾಗಿಲ್ಲ. ಕಂಟಿನ್ಯೂ ಸ್ಟೇಷನ್ ಬರ್ತಾರೆ, ಕೆಲವು ಅವ್ರ ಹೆಸರು ಅಷ್ಟು ನೆನಪುಳಿದಾವ. ಮತ್ತು ನಮ್ಮ ಪತ್ರಿಕಾ ಮಿತ್ರರು ಬಂದಿದ್ದಾರೆ. ಪತ್ರಿಕಾ ಸರ್ ಅವರು ಫೋನಲ್ಲಂತೂ ಯಾವಾಗಲೂ ಬಿಜಿ ಇರ್ತಾರೆ. ನಮ್ಮ ಚಂದ್ರ ಸಿಂಗ್ ಅವರು, ಅವ್ರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದೀರಿ, ನಮ್ಗೆ ಭಾಳ ಖುಷಿ ಐತಿ. ಮತ್ತು ವೇದಿಕೆ ಮೇಲೆ ಇನ್ನೊಮ್ಮೆ ತಮಗೆ ಹೇಳೋದೇನಪ್ಪ, ನಮ್ಮ ಕಾಮಣ್ಣ.
ನೀವು ಹೇಳ್ಕೋಬೇಕು ಅವರೆಲ್ಲರಿಗೂ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಷನ್ಗೆ, ನಿಮ್ಮ ಪರಿಚಯಸ್ಥರಿಗೆ, ಈ ಥರ ನಡ್ಸ್ಕೊಂಡು ಹೋಗ್ಬೇಕು, ಶಾಂತ ರೀತಿಯಿಂದ ಮಾಡೋಣ ಅಂತ ನೀವು ಅವ್ರಿಗೆ ತಿಳಿಸಿ, ಒಂದು ಶಾಂತ ರೀತಿಯಿಂದ ಯುಗಾದಿ ಹಬ್ಬ ಆಗಲಿ, ಹೋಳಿ ಹಬ್ಬ ಆಗಲಿ, ರಂಜಾನ್ ಹಬ್ಬವಾಗಲಿ ಶಾಂತ ರೀತಿಯಿಂದ ಮಾಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ರೈತ ಸಂಘಟನೆ, ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ನಮ್ಮ ನಾಡ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ 1ರಿಂದ SSLCವರೆಗೆ, maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.